ರೀ, ಯಾಕ್ರಿ ಸುಮ್ಮನೆ ಬಂದ್ರಿ? ಏನಾಯ್ತು? ಅವಳು ಅಷ್ಟು ಇದು ಮಾಡ್ತಿದ್ದಾಳೆ, ನೀವು ಏನು ಮಾತಾಡದೆ ಸುಮ್ಮನೆ ಬಂದ್ರಲ್ಲ? ಮಾತಾಡಿ. ಅವಳು ಅಷ್ಟು ಮಾತಾಡ್ತಾ ಇದ್ರು ಸುಮ್ಮನೆ ಬಂದ್ರಲ್ಲ ಯಾಕೆ? ಮಾತಾಡ್ರಿ ಏನಾದ್ರು. ಹಿಂಗೆ ಸುಮ್ಮನೆ ನಿಂತ್ಕೊಂಡ್ರೆ ನಾವೇನು ಅನ್ಕೋಬೇಕು? ಟೈಮ್ ಬೇರೆ ಆಯ್ತಾ ಅದೆಲ್ಲ, ಅಣ್ಣ ಅದಕ್ಕೆ ಎಲ್ಲ ಕಾಯ್ತಾ ನಿಂತಿರ್ತಾರೆ. ನೀವು ನೋಡಿದ್ರೆ ಹಿಂಗೆ ಸುಮ್ಮನೆ ಇದ್ದೀರಲ್ಲ, ಏನಾಯ್ತು ನಿಮಗೆ? ಬೇಗ ನಡೀರಿ ಹೋಗೋಣ ದೇವಸ್ಥಾನದ ಹತ್ರ. ಅಕ್ಕ, ಭವಿನ್ ಕರ್ಕಬಕ್ಕ. ಬೇಡ. ಏನು ಬೇಡವಾ? ಯಾಕ್ರಿ? ಅವಾಗಲೇ ಟೈಮ್ ಆಗೋದಲ್ಲ. ಮಲ, ಅದು ನಾನೊಂದು ನಿರ್ಧಾರ ಮಾಡಿದ್ದೀನಿ. ನಿರ್ಧಾರ? ಈ ಸಮಯದಲ್ಲಿ ಏನ್ರಿ ನಿರ್ಧಾರ? ಅದು ಈ ಮದುವೆ ಬೇಡ. ಏನು ಮದುವೆ ಬೇಡವಾ? ಇದೇನ್ರಿ ಹೇಳ್ತಾ ಇದ್ದೀರಾ? ಯಾಕೆ, ಏನಾಯ್ತು ನಿಮಗೆ? ಓ ಸರಿ ಆಯ್ತು ಬಿಡಿ, ಮದುವೆ ಬೇಡ ಅಂತಿದ್ದೀರಿ ಈ ಟೈಮಲ್ಲಿ. ರೀ, ಸುಮ್ಮನೆ ತಮಾಷೆಗೆ ಹಂಗೆ ಅನ್ಬೇಡಿ. ಅಲ್ಲ, ಅಣ್ಣ ಅದಕ್ಕೆ ಪ್ರಕಾಶ ಎಲ್ಲ ರೆಡಿಯಾಗಿ ಕೂತವ್ರೆ, ನೀವು ನೋಡಿದ್ರೆ ಇವಾಗ ಮದುವೆ ಬೇಡ ಅಂತಿದ್ದೀರಲ್ಲ. ಹೌದು ಮಾಲಾ, ನಾನು ಯೋಚನೆ ಮಾಡಿನೇ ನಿರ್ಧಾರಕ್ಕೆ ಬಂದಿದ್ದೀನಿ. ಈ ಮದುವೆ ಆಗೋದು ಬೇಡ, ಇಲ್ಲಿಗೆ ನಿಲ್ಲಿಸ್ಬಿಡೋಣ. ಏನು ತಮಾಷೆ ಮಾಡ್ತಾ ಇದ್ದೀರಾ? ಏನ್ರಿ ನೀವು ಈ ಟೈಮಲ್ಲಿ ಹಿಂಗೆ ಮಾತಾಡ್ತಿದ್ದೀರಾ? ನಿಮ್ಗೇನಾಯ್ತು? ಅಲ್ಲ, ಆ ಭವ್ಯ ಹತ್ತಿದ ತಕ್ಷಣ ಸಾಯ್ತೀನಿ ಅಂದ ತಕ್ಷಣ ನೀವು ಮನಸ್ಸು ಕರ್ಬಿಡ್ತಾ? ಇನ್ನೇನು ಮಾಡು ಅಂತೀಯ? ಯಾರು ಮಾಡ್ದಿರೋ ತಪ್ಪು ನನ್ನ ಮಗಳು ಮಾಡಿಲ್ಲ, ಏನೋ ಲವ್ ಮಾಡಾಳೆ. ಈಗ ಅವಳು ನಮ್ಮ ಮಾತು ಕೇಳ್ತೀನಿ, ನೀವು ಹೇಳ್ದಂಗೆ ಕೇಳ್ತೀನಿ ಅಂದ್ರುವೆ, ಈ ಮದುವೆ ಮಾಡಿದ್ರೆ ನಾನು ಸತ್ತೋಯ್ತೀನಿ ಅಂದ್ರುವೆ, ಹೆಂಗ್ ಮಾಲ ಮದುವೆ ಮಾಡೋದು? ಅಲ್ಲ ರೀ, ನನಗಿಂತ ಹೆಚ್ಚಾಗಿ ನೀವೇ ಅವಳಿಗೆ ಮದುವೆ ಮಾಡಿ ಕಳಿಸ್ಬೇಕು ಅಂತ ತಾನೇ ಇದು ಮಾಡ್ತಿದ್ದು. ಇವಾಗ ನೀವು ನೋಡಿದ್ರೆ ನೀವಾಗ ನೀವೇ ಮದುವೆ ಬೇಡ ಅಂತಿದ್ದೀರಾ. ಏನು ಕತೆ ಇದು? ಅದೆಲ್ಲ ನಂಗೆ ಗೊತ್ತಿಲ್ಲ, ನಂಗೆ ನನ್ನ ಮಗಳು ಮುಖ್ಯ. ಅವಳಿವಾಗ ಬದಲಾಗವಳೆ, ನನ್ನ ಮಾತು ಕೇಳ್ತೀನಿ ಅಂದವಳೆ. ಅವಳು ಇಷ್ಟೆಲ್ಲ ಹೇಳದ್ಮೇಲೂ ಅದು ಹೆಂಗೆ ಮದುವೆ ಮಾಡೋಕ್ಕಾಯ್ತದ ನೀನೇ ಹೇಳು. ಮತ್ತೆ ನಮ್ಮ ಅಣ್ಣ ಅದಕ್ಕೆ ಗತಿ? ಅವ್ರಿಗೇನ್ರಿ ಉತ್ತರ ಕೊಡೋದು? ಅವ್ರಿಗೆ ಹೆಂಗೆ ಮುಖ ತೋರ್ಸೋದು? ಇವಾಗ ಅಲ್ಲಿ ಕಾಯ್ತಾ ಕೂತಿದ್ದಾರೆ, ಅವ್ರಿಗೇನಂತ ಹೇಳೋದು? ಮದುವೆ ಬೇಡ ಅಂತ ಹೇಳಕ್ಕಾಯ್ತದ? ಏನ್ರಿ ನೀವು? ಅದೇನಾದರೂ ಆಗಲಿ, ಬಾ ದೇವಸ್ಥಾನಕ್ಕೆ ಹೋಗೋಣ. ಅವ್ರು ಆಲೇ ಅಲ್ಲಿದ್ದಾರೆ, ಹೋಗ್ಬಿಟ್ಟು ಅವ್ರ ಕಾಲ್ಗಾರು ಬಿದ್ದು ಈ ಮದುವೆ ಬೇಡ ಅಂತ ಹೇಳದ. ಅಲ್ಲ ರೀ, ಪಾಪ ನಮ್ಮ ಅಣ್ಣ ನಾನು ಅಷ್ಟು ಬೇಜಾರು ಮಾಡ್ಕೊಂಡು ಹಿಂಗೆ ಆಗೈತೆ ಅಂತ ಹೇಳಿದ್ದಕ್ಕೆ ನನ್ನ ಮನೆ ಸೊಸೆ ಮಾಡ್ಕೊತೀನಿ ನನ್ನ ಸೊಸೆಯ ಅಂತ ಅವ್ರಾಗ ಅವರೇ ಮುಂದೆ ಬಂದು ಅವರೇ ಕೇಳಿದ್ರು. ಅಷ್ಟೆಲ್ಲ ಇದು ಮಾಡಿ ಇವಾಗ ನಾವು ಮದುವೆ ಬೇಡ ಅಂದರೆ ಅದು ಹೆಂಗ್ರಿ ಸರಿ ಹೋಗುತ್ತೆ? ಅದು ಹೆಂಗೆ ಸರಿ ಆಗುತ್ತೆ? ಅವ್ರಿಗೇನು ಅನ್ಕೊಳ್ಳಲ್ಲ, ಅವ್ರು ಏನು ಅನ್ಕೋತಾರೋ ಬಿಡ್ತಾರೋ, ಅವ್ರು ಏನೇ ಅನ್ಕೊಂಡ್ರು ಅದಕ್ಕಿಂತ ಮುಖ್ಯ ನನಗೆ ನನ್ನ ಮಗಳು. ಆಮೇಲೆ ನನ್ನ ಮಗಳು ಮದುವೆ ಆಗ್ಬಿಟ್ಟು ನಂಬಲ್ವಂತಕ್ಕೆ ಆಮೇಲೆ ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಹಂಗೇನು ಆಗಲ್ಲ ರೀ. ಮದುವೆ ಆದ್ಮೇಲೆ ಎಲ್ಲ ಸರಿ ಹೋಗುತ್ತೆ ಸ್ವಲ್ಪ ದಿನ. ಸುಮ್ಮನೆ ಹಂಗೆ ಹೇಳ್ತಾಳೆ ಅಷ್ಟೇ. ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಟ್ಟು ಬನ್ನಿ ಹೋಗೋಣ. ಏನು ಯಾರಿಗೂ ದಿಕ್ಕು ದೆಸೆ ಇಲ್ದಿರೋರ್ಗೆ, ಯಾರಿಗೂ ಗೊತ್ತಿಲ್ದಿರೋರ್ಗೆ ಮದುವೆ ಮಾಡ್ತಿದೀವಾ? ಇಲ್ಲ ತಾನೇ? ನನ್ನ ಸ್ವಂತ ಅಣ್ಣನ ಮಗನಿಗೆ. ಇದಕ್ಕೆ ಯಾಕ್ರಿ ಹಿಂದೆ ಮುಂದೆ ಯೋಚನೆ ಮಾಡಬೇಕು? ನೀವು ಒಳ್ಳೆ ಇಂಥ ಟೈಮಲ್ಲಿ ಬನ್ನಿ ಹೋಗೋಣ ಬೇಗ. ಇಲ್ಲ ಮಲ, ಇಲ್ಲ, ಈ ಮದುವೆ ನಡೆಯಲ್ಲ. ಬಾ, ನಿಮ್ಮ ಅಣ್ಣ ಅದಕ್ಕೆ ಕಾಯ್ತಾ ಇರ್ತಾರೆ, ಅವ್ರಿಗೋಗಿ ವಿಷಯ ತಿಳಿಸೋಣ. ಅವ್ರು ನಮ್ಗೆ ಏನಂದ್ರೂ ಪರವಾಗಿಲ್ಲ, ಅವ್ರು ಎಷ್ಟೇ ಬೈದ್ರು ಬೈಸ್ಕೊಳ್ಳೋಣ. ಇನ್ನೇನು ಮಾಡೋಕ್ಕಾಗುತ್ತೆ? ನಮ್ಮ ಮಗಳು ಜೀವನನೇ ಮುಖ್ಯ. ಅಲ್ಲ, ಇದೇನು ನೀವು ಇಂಥ ಟೈಮಲ್ಲಿ ಇಂಥ ನಿರ್ಧಾರ ತಗೊಂಡಿದ್ದೀರಿ? ನಿಮ್ಮ ಮಗಳ ಜೀವನಕ್ಕೆ ಏನದದು ಚೆನ್ನಾಗಿರ್ತಾಳಪ್ಪ. ಅವಳು ಅಳ್ತಾಳೆ ಅಂದಿದ ತಕ್ಷಣ ಸುಮ್ಮನೆ ಆಯ್ತಿದ್ದೀರಾ? ಯಪ್ಪ, ನನಗಂತೂ ಹುಚ್ಚಿಡಿಸ್ತಾರೆ ಎಲ್ಲ ಸೇರ್ಕೊಂಡು. ನಮ್ಮ ಅಣ್ಣ ನಮ್ಗೆ ಒಳ್ಳೇದಾಗ್ಲಿ ಅಂತ ಮದುವೆ ಮಾಡ್ಕೊತಾ ಇದ್ರೆ ಮದುವೆ ದಿನ ಮದುವೆ ಆಗೋ ಕ್ಷಣದಲ್ಲಿ ಮದುವೆ ಬೇಡ ಅಂತಿದ್ದೀವಲ್ಲ, ಇದು ಸರಿ ಅನಿಸ್ತದಾ? ಹೌದು, ಕರೆಕ್ಟು ಟೈಮ್ಗೆ ನಿರ್ಧಾರ ತಗೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಲೇಟ್ ಆದರೂ ನಮಗೆ ಕಷ್ಟ. ಒಳ್ಳೇದಾಯ್ತು ಬಾ. ಅವಳು ಬಂಗಾರ ಎಷ್ಟೆಲ್ಲ ಬೇಡ್ಕೋತಿದ್ದಾಳೆ, ನಮ್ಮ ಮಗಳನ್ನ ನಾವೇ ನಂಬಿಲ್ಲ ಅಂದರೆ ಇನ್ನು ಯಾರು ನಂಬ್ತಾರೆ? ಇವತ್ತೇನೋ ನಂಬಾರ ಕಳ್ಕೊಳ್ಳೋಕ್ಕೋಸ್ಕರ ಮದುವೆ ಮಾಡ್ಬಿಡ್ಬೋದು, ಆದರೆ ಜೀವನ ಪೂರ್ತಿ ಅನುಭವಿಸೋಳು ಅವಳು ತಾನೇ. ಯಾಕೆ ಏನು ತೊಂದರೆ ನಮ್ಮ ಅಣ್ಣನ ಮನೇಲಿ ಅವಳಿಗೆ ಅನುಭವಿಸೋಕೆ? ಮಹಾರಾಣಿ ಹಂಗಿರ್ತಾಳೆ. ಇಲ್ಲ ಮಾಲಾ, ನಾನು ನಿರ್ಧಾರ ಮಾಡಿದ್ದೀನಿ, ಬಾ.
ಬೇರೆ ಯಾವ ಮಾತು ಇಲ್ಲ. ಈ ಮದುವೆ ನಡಿಬಾರ್ದು ಅಂದರೆ ನಡಿಬಾರ್ದು. ನಮ್ಮ ಅಣ್ಣ ಅದಕ್ಕೆ ಏನಂತ ಹೇಳಿ ನಾನು? ಬೇಡ ರೀ ಬೇಡ, ಈ ನಿರ್ಧಾರ ಸರಿ ಇಲ್ಲ. ಮೊದಲು ಮದುವೆ ಮಾಡೋಣ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಮದುವೆ ಮಾಡಿದ್ರೆ ನಮಗೆ ಒಳ್ಳೆ ತಾನೇ. ಈಗಾಗಲೇ ಯಾರನ್ನೋ ಲವ್ ಮಾಡಿ ಇಷ್ಟೆಲ್ಲ ರಾದ್ದ ಅಂತ ಆಯಿತು. ಇನ್ನೂ ಬುದ್ಧಿ ಬಂದಿಲ್ವಾ ನಿಮಗೆ? ಇಲ್ಲ, ಅವಳು ತಪ್ಪೊಳಗೆ ಅರಿವಾಗಿದೆ. ನಮ್ಮ ಮಾತು ಕೇಳ್ತೀನಂತ ಹೇಳ್ತಿದ್ದಾಳಲ್ಲ ಅವಳು. ನಮ್ಮ ಮಕ್ಕಳನ್ನ ನಾವೇ ನಂಬಬೇಕು. ಬರೀ ನಮ್ಮ ಬಗ್ಗೆ ಯೋಚನೆ ಮಾಡ್ತಿದೀವಿ ನಾವು, ಅವಳ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಇನ್ನೂ ಚಿಕ್ಕ ವಯಸ್ಸು, ಅವಳು ಚೆನ್ನಾಗಿ ಓದಬೇಕು. ಓದ್ತೀನಿ ಓದ್ತೀನಿ ಅಂತಿದ್ದಾಳಲ್ಲ, ಓದ್ಲಿ ಚೆನ್ನಾಗಿ. ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ಬಿಡೋಣ ರೀ. ನೀವಾಗ ಬಾ ನನ್ನ ಜೊತೆ ದೇವಸ್ಥಾನಕ್ಕೆ ಹೋಗೋಣ. ನಿಮ್ಮ ಅಣ್ಣ ಅತ್ತಿಗೆಗೆ ವಿಷಯ ತಿಳಿಸೋಣ, ಈ ಮದುವೆ ನಿಲ್ಲಿಸ್ಬಿಡಿ, ನಮ್ಮನ್ನ ಕ್ಷಮಿಸ್ಬಿಡಿ ಅಂತ. ಬಾ. ಅವ್ರು ಏನು ಅನ್ಕೊಳ್ಳಲ್ಲ, ಅವ್ರು ಏನಾದರೂ ಅನ್ಕೊಳ್ಳಿ, ಅದ್ರ ಬಗ್ಗೆ ನನಗೆ ಚಿಂತೆ ಇಲ್ಲ. ಬಾ ನೀನು ನನ್ನ ಜೊತೆ. ಇದೇ ನಿಮ್ಮ ಕೊನೆ ನಿರ್ಧಾರನಾ? ಹ್ಞೂ, ಇದೇ ನನ್ನ ಕೊನೆ ನಿರ್ಧಾರ. ಈ ಮದುವೆ ನಡೆಯೋದು ಬೇಡ. ಯಾರು ಲವ್ ಮಾಡಲ್ಲ, ಎಲ್ಲ ಲವ್ ಮಾಡ್ತಾರೆ. ಈಗ ಅವಳು ತಿದ್ಕೊಂಡಿದ್ದಾಳೆ, ಚೆನ್ನಾಗಿ ಓದ್ತೀನಿ ಅಂತಿದ್ದಾಳೆ, ಓದ್ಲಿ ಬಿಡು. ಬಾ ನೀನು ಸುಮ್ಮನೆ. ಸರಿ ಬಿಡಿ, ಆಯಿತು. ಅಕ್ಕ ನೀನು ಇಲ್ಲೇ ಇರು. ಏನು ಮಾಲ ಇದೆಲ್ಲ? ಬಿಡಕ್ಕ ಬೇಡ, ನಮ್ಮ ಮನೆಯವ್ರು ಇಷ್ಟ ಹೇಳ್ತಾ ಇದ್ದಾರೆ ಅಂದಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ. ನೀನು ಇಲ್ಲೇ ಇರು, ನಾವಿಬ್ರು ಹೋಗಿ ದೇವಸ್ಥಾನಕ್ಕೆ ಅಣ್ಣ ಅದಕ್ಕೆ ವಿಷಯ ತಿಳಿಸ್ಬಿಟ್ಟು ಬರ್ತೀವಿ. ಹುಷಾರು. ಸರಿ ಕಣವ, ಆಯಿತು ಬಾ. ಅಯ್ಯೋ, ನಮ್ಮ ಅಣ್ಣ ಅದಕ್ಕೆ ಹೆಂಗಪ್ಪ ಹೇಳೋದು? ಬಾ, ಏನಾದರೂ ಆಗಲಿ, ನಮ್ಮ ಮಗಳು ಭವಿಷ್ಯ ಮುಖ್ಯ. ಅಯ್ಯೋ ದೇವ್ರೆ. ಭವ್ಯ ರೀ, ಇವ್ರೇನು ಇನ್ನೂ ಬರ್ನೇ ಇಲ್ಲ? ಏ, ನಾವು ಬಂದು ಎಷ್ಟೊತ್ತಾಯ್ತು? ಒತ್ತಂತೆ ಹೆಣ್ಕರ್ಕ ಬರ್ಬೇಡ್ವ ಇವರು? ಫೋನ್ ಮಾಡಿ ಮಾಡ್ತಾನೆ ಎತ್ತುತ್ತೆಲ್ಲ. ಯಾಕೆ ಇಷ್ಟು ಲೇಟ್ ಮಾಡ್ತಿದಾರು? ಉತ್ನಂತೆ ತಾಳಿ ಕಟ್ಸ್ಕೋಗದ ಅಂದ್ರೆ ಫೋನ್ ಮಾಡಪ್ಪ ಇನ್ನೊಂದ್ಸತಿ. ಏ ಮಾಡ್ತಾನೆ ಅನಿಕಲ್ಲ, ಎತ್ತುತ್ತೆಲ್ಲ. ಸರಿ ಬಿಡು, ಎಣ್ಣೋರಾಗಿ ಜ್ಞಾನ ಬೇಡವಾ ಅವ್ರಿಗೆ? ನಮ್ಗಿಂತ ಮುಂಚೆ ಬಂದಿರ್ಬೇಕು ಇವರು. ನಮ್ಮನ್ನೇ ಕಾಯಿಸ್ತಾ ಕೂತವ್ರೆ ಅತ್ತಾಗೆ. ಆಲೇ 6 ಗಂಟೆ, 6:30ಗಿತ್ತು ಮುಹೂರ್ತ. ಇನ್ನು ಯಾವಾಗಪ್ಪ ಬರೋದಿವ್ರು? ತಕ್ ತಕೊಂಚೂರು ಜವಾಬ್ದಾರಿ ಇಲ್ಲ. ಅಪ್ಪ ಅಲ್ಲೇ ನೋಡು, ಅತ್ತೆ ಮಾವ ಬತ್ತಾ. ಎಷ್ಟೊತ್ತಿಗಪ್ಪ ಬರೋದು? ಟೈಮ್ ಎಷ್ಟಾಗದ್ ನೋಡು. ಯಾಕೆ ಇಷ್ಟು ನಿಧಾನ ಮಾಡಿದ್ರಿ? ಬನ್ನಿ ಬನ್ನಿ, ಮುಹೂರ್ತ ಮೀರೈತದೆ. ಎಲ್ಲ ಭವ್ಯ? ಅಣ್ಣ, ಬಾಬಾ ನನ್ನ ಕ್ಷಮಿಸ್ಬಿಡಿ ಬಾಬಾ. ಅಯ್ಯೋ ಇದೇನ್ರಪ್ಪ, ಎದೇಳಿ ಎದೇಳಿ, ಯಾಕೆ ಕಾಲಲ್ಲಿ ಬೀಳ್ತಿದ್ದೀರಾ ಇಬ್ರುವೆ? ಎದೇಳಿ ಮೊದಲು. ನನಗೆ ಕ್ಷಮಿಸ್ಬಿಡು ಅಣ್ಣ, ಕ್ಷಮಿಸ್ಬಿಡು, ನನಗೆ ಕ್ಷಮಿಸ್ಬಿಡಿ ಬಾಬಾ ನಿಮ್ದಮ್ಮಯ್ಯ. ಏನಾಯ್ತು, ಏನು ತಪ್ಪು ಮಾಡಿದ್ದೀರಿ, ಯಾಕೆ ಕ್ಷಮಿಸ್ಬೇಕು? ಎದೇಳಿ ಮೊದಲು, ಮ್ಯಾಕೆ ಎದೇಳಿ ನೀವು? ಎದೇಳ್ರಪ್ಪ, ಮ್ಯಾಕೆ ಎದೇಳಿ. ಏನಾಯ್ತು, ಯಾಕೆ ಹಿಂಗೆ ಕಾಲಿಗೆ ಬೀಳ್ತಿದ್ದೀರಿ? ಇಬ್ರು ಸಪ್ಕಿದ್ದೀರಿ, ಏನಾಯ್ತು? ಎಲ್ಲ ಭವ್ಯ, ಇಬ್ರೇ ಬಂದಿದ್ದೀರಲ್ಲ. ಬಾವ, ಅದು ಈ ಮದ್ವೆ ಬೇಡ ಬಾವ. ಏನು ಮದ್ವೆ ಬೇಡವಾ? ಹ್ಞೂ ಅಣ್ಣ, ನಮಗೆ ಕ್ಷಮಿಸ್ಬಿಡಿ, ಈ ಮದ್ವೆ ಬೇಡ. ಯಾಕೆ? ಭವ್ಯಂಗೆ ಈ ಮದ್ವೆ ಇಷ್ಟ ಇಲ್ಲ, ಕೊಳು ಅಂತ ಅಳ್ತಾವಳೆ. ನಾನು ಓದ್ಬೇಕು, ನಂಗೆ ಈಗಲೇ ಮದ್ವೆ ಇಷ್ಟ ಇಲ್ಲ, ಬೇಡ ಅಂತವಳೆ. ಅಲ್ಲ ಮಾವ, ನಾನು ಅವಳಿಗೆ ಹೇಳಿದ್ನಲ್ಲ ಮದ್ವೆ ಆದ್ಮೇಲೆ ನಾನು ಓದಿಸ್ತೀನಿ, ಎಷ್ಟಾರು ಓದು ಅಂತ. ಆದ್ರೂ ಯಾಕೆ ಹಿಂಗೆ ಆಡ್ತಿದ್ದೀರಾ? ಇಲ್ಲ ಪ್ರಕಾಶ, ನನಗೆ ಕ್ಷಮಿಸ್ಬಿಡಪ್ಪ, ಈ ಮದ್ವೆ ನಡೆದ್ರೆ ನಮ್ಮ ಮಗಳನ್ನೇ ಕಳ್ಕೋಬೇಕಾಯ್ತದೆ. ಹಂಗಂದ್ರೇನು? ಹೌದು ಅಣ್ಣ, ಈ ಪವಿಂಗೆ ಈ ಮದ್ವೆ ಒಂಚೂರು ಇಷ್ಟ ಇಲ್ಲ, ನಂಬಲ್ವಂತೆ ಒಪ್ಕೊಂಡಿದ್ಲು. ಮದ್ವೆ ಆದ್ಮೇಲೆ ನಾನು ಸತ್ತೋಯ್ತೀನಿ ಅಂತವಳೆ. ನಾವ್ ಏನ್ ಮಾಡೋದನ, ಏನ್ ಮಾಡೋದು ನೀನೇ ಹೇಳು. ಅಲ್ಲ ಕಣವ ತಾಯಿ, ನೀನು ಮದ್ವೆಗೆ ನಾವು ರೆಡಿಯಾಗಿ ಬಂದು ನಿಂತೀವಿ ಇಲ್ಲಿ, ಈ ಮಾತೆಲ್ಲ ಸರಿಯಾ? ನೀನು ಗಂಡ ಹೆಂಡತಿ ಸೇರ್ಕೊಂಡು ಏನು ಆಟ ಆಡ್ತಾ ಇದ್ದೀರಾ? ನಮ್ಮನ್ನ ಏನ್ ಅನ್ಕೊಬಿಟ್ಟಿದ್ದೀರಿ ನೀವು? ಆ ಏನ್ ಅನ್ಕೊಬಿಟ್ಟಿದ್ದೀರಿ ಅಂತ ನೋಡ್ದ ಇವ್ರ ಬಿದ್ದಿರೋರ್ಗೆ ಬಿಸಿನೀರು ಕೊಟ್ರೆ ಎದ್ ಬಂದು ಎದ್ಗೋದಿತ್ತಿರಂತೆ, ಹಂಗಾಯ್ತಿವ್ರ ಕತೆ. ಅವತ್ತು ಫೋನ್ ಮಾಡ್ಕೊಂಡು ಅಳ್ತಿದ್ದಲ್ಲವ ತಾಯಿ, ಏನಣ್ಣ ಮಾಡೋದು, ನನ್ನ ಪರಿಸ್ಥಿತಿ ಹಿಂಗೆ ಆಗೋಯ್ತು, ಮರ್ಯಾದೆ ಹೋಯ್ತು ಅಂತ. ನಿಮ್ಮ ಮರ್ಯಾದೆ ಉಳ್ಸೋ ಕೆಲಸ ನಾವು ಮಾಡಿದ್ರೆ ಹೋಲಿ ಪಾಪ ಅಂತ ನನ್ನ ಗಂಡ ನನ್ನ ತಂಗಿ ಜೀವನ ಹಾಳಾಗ್ಬಾರ್ದು. ಅಷ್ಟೊಂದು ಗೋಳಾಡ್ತಾಳೆ ಅವಳ ಮಗಳನ್ನ ನನ್ನ ಮನೆ ಸೊಸೆ ಮಾಡ್ಕೊಳ್ಳೋದ ಅಂತ ಒಂಟು ನಿಂತಿದ್ರೆ ತಾಲಿ ಕಟ್ಟೋ ಸಮಯದಲ್ಲಿ ಬಂದು ಹಿಂಗೆ ಮಾತಾಡ್ತಿದ್ಯಲ್ಲ, ಚೆನ್ನಾಗ್ ಕಂಡದ? ನನಗೆ ಕ್ಷಮಿಸ್ಬಿಡಿ ಅದಕ್ಕೆ, ನನಗೆ ಕ್ಷಮಿಸ್ಬಿಡಿ. ಥೂ, ಹೋಗಿ ಹೋಗಿರಿ ನೋಡ್ರಿ ಈಗ. ನಾನು ಅವತ್ತೇ ಬೇಡ ಅಂದೆ ಬಿಡು, ನಮ್ಗೆ ಯಾಕೆ ಹಂಗಾರು ಮಾಡ್ಕೊಳ್ಳಿ ಅಂತ. ನನ್ನ ತಂಗಿ ನನ್ನ ತಂಗಿ ಅಂದ್ರಲ್ಲ ನೋಡಿ ಈಗ ನನ್ನ ತಂಗಿ ಎಲ್ಲಿಗೆ ತಂದು ನಿಲ್ಸಿದಳು ಅಂತ. ನನ್ನ ಮರ್ಯಾದೆ ಕಳಿಬೇಕು ಅಂತ ಹಿಂಗೆ ಮಾಡ್ದ ನೀನು. ಎಷ್ಟಕ್ಕೊಬ್ಬ ಗಂಡ ಹೆಂಡ್ತಿಗುವೆ ಅವಳು ಹತ್ತು ಬಿಟ್ಲಂತೆ, ಅವಳು ಕಣ್ಣೀರು ಕರ್ಗಿ ಮದುವೆ ನಿಲ್ಲಿಸ್ತಿದಾರಂತೆ. ಸರಿಯಾಗಿ ನಾಟಕ ಆಡ್ತೀರಿ ಮನೆ ಜನ ಎಲ್ಲವ. ಏನೋ ನನ್ನ ತಂಗಿ ಮಗಳ ಜೀವನ ಹಾಳಾಗ್ಬಾರ್ದು, ಒಂದು ಬಾಳ್ ಕೊಡೋದಂತ ನಾನು ಮುಂದೆ ಬಂದ್ರೆ ನನ್ನ ಮಗ ಆರಾಕ ನಿಂತವನೆ. ಹೆಣ್ ಕರ್ಕೊಬತ್ತೀರಿ ಅಂದ್ರೆ ಮದ್ವೆ ನಿಲ್ಸಿ ಅಂತಿದ್ದೀರಾ. ಥೂ, ಹೋಗಿ ಹೋಗಿ. ತಂಗಿ ಅನ್ಕೊಂಡು ನಿನಗೆ ಸಹಾಯ ಮಾಡಕ್ ಬಂದಲ್ಲ, ಮನೆ ಕಡೆ ತಕ ನಾನೇ ಹೊಡ್ಕೋಬೇಕು. <laughs> ನನಗೆ ಕ್ಷಮಿಸ್ಬಿಡಣ. ಮುಚ್ಚು ಬಾಯ. ಥೂ ಅಣ್ಣ, ನಿನ್ ದಮ್ಮ ಕಣಣ್ಣ, ನಮ್ಮ ಮಗಳ ಮೇಲೆ ನಂಬಿಕೆ ಇಡ್ಬೇಕಣ್ಣ, ಅವಳು ನಾವು ಹೇಳ್ದಂಗೆ ಕೇಳ್ತೀನಿ ಅಂದವಳೆ. ಅದಕ್ಕೆ ಈ ಮದ್ವೆ ನಿಲ್ಲಿಸ್ಬಿಟ್ಟು ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಳಂಗಿದ್ರೆ ಮದ್ವೆಗೆ ಯಾಕೆ ಒಪ್ಕೊಂಡ್ರಿ? ನಿಮ್ಮ ಮಗಳ ಬಗ್ಗೆ ಯೋಚನೆ ಮಾಡಿದ್ರೆ ನನ್ನ ಮಗನ ಬಗ್ಗೆ ಏನು ಯೋಚನೆ ಮಾಡೋದು ನಾವು? ಇಲ್ಲಿ ಗಂಟೆ ತಂದು ನಿಲ್ಲಿಸ್ಬಿಟ್ಟು ಮದ್ವೆ ನಿಲ್ಲಿಸ್ತೀನಿ ಅಂತಿದ್ದೀರಲ್ಲ, ಏನು ಮಾಡೋದು ನಿಮ್ಮನ್ನ? ಅಣ್ಣ ಅಣ್ಣ ಅಂತ ಕರಿಬೇಡ ನಿನ್ನ ಬಾಯಲ್ಲಿ. ಇಷ್ಟೆಲ್ಲ ಆದ್ಮೇಲೆ ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಆಮೇಲೆ ನೀನು ಯಾರೋ ನಾನು ಯಾರೋ, ನನ್ಗೆ ಯಾವ ತಂಗಿನೂ ಇಲ್ಲ, ನಿನ್ಗೆ ಯಾವ ಅಣ್ಣನೂ ಇಲ್ಲ. ಏನೋ ನಿನ್ಗೆ ಒಳ್ಳೇದು ಮಾಡೋದ ಅಂತ ಬಂದ್ರೆ ನನಗೆ ಈ ಥರ ಮೋಸ ಮಾಡ್ತಾ ಇದೆಯಾ? ನಾನು ನೋಡ್ತೀನಿ ನಿನ್ ಮಗಳು ಅದೇನು ಓದ್ ದಬಾಕಳು ಅಂತ. ಡಾಕ್ಟರ್ ಅದಳೋ ಲಾಯರ್ ಅದಳೋ ನೋಡ್ತೀನಿ. ಯಾವತ್ತಿದ್ರು ಮದುವೆ ಆಗಿ ಗಂಡನ ಮನೆ ಸಂಸಾರ ಮಾಡಲೇಬೇಕು. ಏನೋ ನನ್ನ ತಂಗಿ ಮಗಳು ಒಳ್ಳೆ ಮನೆ ಸಿಕ್ಲಿ, ಒಳ್ಳೆ ಬಾಳ್ ಸಿಗ್ಲಿ ಅಂತ ನಾನು ಬಯಸಿದ್ರೆ ನಿಮ್ಗೆಲ್ಲ ಇದ್ದದ್ ನಿಯತ್ತು. ಮುಂಡೆ ತವ ನಿಮ್ಗೆ ಸಹಾಯ ಮಾಡಕ್ ಬರೋದು? ಹಂಗಾರು ನಳ್ಳಿ ಅಂತ ಸುಮ್ ಬಿಡ್ಬೇಕಿತ್ತು. ನಿಂತಿರೋದು ನೋಡಿ ನಿಂತಿರೋದ ಮಾಡ್ತಾಳೆ ತಕೋ ಮಗಳು. ಈಗ ಮಾಡಿರೋ ಸಾಲ್ದು ಒಂದ್ಸಲಿ ಕೈ ಸುಟ್ಕೊಂಡ್ಮೇಲೆ ಎಚ್ಚೆತ್ಕೊಳ್ಳೋದ ಅನ್ನೋದು ಬಿಟ್ಬಿಟ್ಟು ತಿರ್ಗಾ ಹಂಗೆ ಮಾಡಕ್ ಹೋಯ್ತವ್ರೆ. ನೀವ್ ಹಂಗಾರು ಮಾಡ್ಕೊ ಸಾರಿ, ನನ್ನ ಮಗನು ಇಂಥ ಪರಿಸ್ಥಿತಿಗೆ ತಂದು ನಿಲ್ಸಿದ್ದೀರಲ್ಲ. ಥೂ, ನಿಮ್ಗೇನು ಅನ್ಸಕ್ಕಿಲ್ವಾ? ನಾವಿಲ್ಲಿ ಬರ್ತಾರೆ ಬರ್ತಾರೆ ಅಂತ ಕಾಯ್ಕ ಕೂತಿದ್ರೆ ಮದ್ವೆ ನಿಲ್ಸಿ ಅಂತ ಹೇಳಕ್ ಬಂದವ್ರೆ. ಏ ನಡಿಲೆ, ನಡಿ ಪ್ರಕಾಶ, ಇನ್ನು ಏನ್ ನಿಂತಿದ್ದಿ ಇಷ್ಟೆಲ್ಲ ಆದ್ಮೇಲೆ? ನಡಿ, ಅವಳಿಗಿಂತ ಒಳ್ಳೆ ಹುಡುಗಿ ತಂದಿ, ಅವಳಿಗಿಂತ ಚೆನ್ನಾಗಿರೋ ಹುಡುಗಿ ತಂದಿ ಮದುವೆ ಮಾಡ್ತೀನಿ ನಿನ್ಗೆ. ಒಳ್ಳೇದಾಯ್ತು ಮದುವೆ ನಿಂತೋಗಿರೋದು. ನನ್ನ ಮಗಳನ್ನ ಅವಳೆ ಮಡಿಕೊಳ್ಳಿ. ನಡಿ ಕಿತ್ತೆಸಿ ಯಾರವ. ಅಣ್ಣ ನನಗೆ ಕ್ಷಮಿಸ್ಬಿಡಣ. ಏಯ್ ನಿನ್ಗೊಂದ್ಸಲ ಎಲ್ಲ ಅರ್ಥ ಆಗಲ್ವಾ? ನಾ ಅಣ್ಣ ಅಂತ ಕರಿಬೇಡ. ಇನ್ಮೇಲೆ ನೀನ್ ಯಾರೋ ನಾನು ಯಾರೋ. ಇವತ್ತೇ ನನಗೂ ನಿನ್ಗೂ ಇರೋ ಸಂಬಂಧ ಮುಗೀತು. ನಾನು ನಿನ್ಗೆ ಒಳ್ಳೇದು ಮಾಡಕ್ ಬಂದ್ರೆ ನಮ್ಮನೆಯವ್ರನ್ನ ಈ ಪರಿಸ್ಥಿತಿ ನಿಲ್ಲಿಸ್ಬಿಟ್ಟ. ಇನ್ಯಾವತ್ತೂ ನಿನ್ ಮುಖ ನೋಡಕ್ಕಿಲ್ಲ ನಾನು. ಥೂ, ಏ ನಡಿಲೆ, ನಡಿಲ ನೀನು. ಥೂ, ನಿಯತ್ತಿಲ್ದಿರೋ ನಾಯಿಗಳ. ಅಣ್ಣ ಅದಕ್ಕೆ ನನಗೆ ಕ್ಷಮಿಸ್ಬಿಡಿ. ಸಮಾಧಾನ ಮಾಡ್ಕೊಂಬಲ್ಲ, ಬಾ ಮನೆಗೆ ಹೋಗೋಣ. ಎಲ್ಲ ನಿಮ್ಮಿಂದನೇ ನಿಮ್ಮಿಂದನೇ ಆಗಿತ್ತು. ಮದುವೆ ಬೇಡ ಅಂದಮೇಲೆ ಯಾಕ್ರಿ ಯಾಕ್ರಿ ಮದುವೆಗೆ ಒಪ್ಕೊಂಡ್ರಿ? ಮತ್ತೆ ಒಪ್ಕೊಂಡ್ಮೇಲೆ ತಾಲಿ ಕಟ್ಟೋ ಸಮಯದಲ್ಲಿ ಮದುವೆ ಯಾಕ್ರಿ ನಿಲ್ಸಿದ್ರಿ? ನೋಡಿ ಈಗ ಪಾಪ ಎಲ್ಲ ಗೊತ್ತಿದ್ದು ನಮ್ಮಣ್ಣ ಮಗಳಿಗೊಳ್ಳೆ ಜೀವನ ಕೊಡಕ್ ಮುಂದೆ ಬಂದ, ಅವ್ರಿಗೆ ಅವಮಾನ ಮಾಡ್ಬಿಟ್ವಲ್ಲ. ನನ್ನ ಸಂಬಂಧನೇ ಕಡ್ಕೊಂಡು ಹೊಂಟೋದ. ಈಗ ಖುಷಿ ಆಯ್ತಾ ನಿಮಗೆ? ಈಗ ಸಮಾಧಾನ ಆಯ್ತಾ? ನಮ್ಮ ಮಗಳು ಒಳ್ಳೇದಕ್ಕೆ ಮಾಡಿದ್ದೀನಿ ನಾನು. ನಾನು ಮಾಡಿದ ತಪ್ಪು ಅಂತ ನಂಗೆ ಅನ್ನಿಸ್ತಾ ಇಲ್ಲ ಮಾಲ. ಆದರೆ ನಿನ್ನ ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೆ. ಅಣ್ಣ ತಂಗಿ ಸಂಬಂಧನೇ ಹಾಳು ಮಾಡ್ಬಿಟ್ಟೆ ನಾನು. ನನಗೆ ಕ್ಷಮಿಸ್ಬಿಡು. ಬಾ ಮನೆಗೆ ಹೋಗೋಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.